ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ದೇಶದ ರಾಜಕೀಯ ವಲಯದಲ್ಲಿ ಭಾರಿ ಚರ್ಚೆಗೆ ಕಾರಣವಾದ ವಿಷಯ ಏನ್ ಗೊತ್ತಾ? ಲೋಕಸಭೆಗೆ ಹೋಯ್ತು ಆ ಸೀಕ್ರೆಟ್ ಲೆಟರ್ ಅಂತ ಹೇಳಲಾಗ್ತಿರುವ ಪತ್ರದ ವಿಚಾರ. ಈ ಲೆಟರ್ ಏನು, ಯಾರು ಕಳಿಸಿದ್ರು, ಅದರಲ್ಲಿರುವ ವಿಷಯ ಏನು ಮತ್ತು ಹೊಸದಾಗಿ ಹೇಳಲಾಗ್ತಿರುವ ನಿಯಮಗಳು ಯಾವುವು, ಇವೆಲ್ಲದರ ಬಗ್ಗೆ ವಿವರವಾಗಿ ನಾವು ನಿಮಗೆ ತಿಳಿಸ್ತೀವಿ, ಕೇಳಿ. ಮೊದಲು ಲೋಕಸಭೆ ಅಂದ್ರೆ ಏನು ಅನ್ನೋದನ್ನ ನೋಡೋಣ. ಲೋಕಸಭಾ ಅಂದ್ರೆ ಜನರಿಂದ ನೇರವಾಗಿ ಆಯ್ಕೆಯಾದ ಪ್ರತಿನಿಧಿಗಳು ಸೇರಿರುವ ಸಂಸತ್ತಿನ ಕೆಳಸದನ. ಇಲ್ಲಿ ಸರ್ಕಾರದ ನೀತಿಗಳು, ಕಾನೂನುಗಳು, ಪ್ರಮುಖ ರಾಷ್ಟ್ರೀಯ ವಿಚಾರಗಳು ಚರ್ಚೆಯಾಗ್ತವೆ. ಯಾವ ಮಹತ್ವದ ನಿರ್ಧಾರವಿದ್ರೂ ಅದು ಲೋಕಸಭೆಯ ಮೂಲಕವೇ ಸಾಗುತ್ತೆ. ಅಂತ ಸದನಕ್ಕೆ ಸೀಕ್ರೆಟ್ ಲೆಟರ್ ಹೋಗಿದೆ ಅನ್ನೋ ಸುದ್ದಿ ಬಂದ್ರೆ ಸ್ವಾಭಾವಿಕವಾಗಿಯೇ ಜನರಲ್ಲಿ ಕುತೂಹಲ ಮೂಡುತ್ತೆ. ಸಾಮಾನ್ಯವಾಗಿ ಸಂಸತ್ತಿಗೆ ಹೋಗುವ ಪತ್ರಗಳು ಅಧಿಕೃತವಾಗಿರ್ತವೆ. ಆದ್ರೆ ಸೀಕ್ರೆಟ್ ಅನ್ನೋ ಪದ ಬಳಕೆಯಾಗಿದೆ, ಅದು ಎರಡು ಅರ್ಥ ಕೊಡಬಹುದು. ಒಂದು, ಆ ಪತ್ರದ ವಿಷಯ ಸಾರ್ವಜನಿಕವಾಗಿ ಬಹಿರಂಗಪಡಿಸಿಲ್ಲ. ಎರಡನೆಯದು, ಸಂವೇದನಾಶೀಲ ಅಥವಾ ಭದ್ರತಾ ಸಂಬಂಧಿಸಿದ ವಿಷಯವಾಗಿರಬಹುದು. ಇಂತಹ ಪತ್ರಗಳನ್ನು ಸಾಮಾನ್ಯವಾಗಿ ಸ್ಪೀಕರ್ ಕಚೇರಿ ಅಥವಾ ಸಂಬಂಧಿತ ಸಚಿವಾಲಯಗಳಿಗೆ ಕಳುಹಿಸಲಾಗುತ್ತೆ. ಕೆಲವೊಮ್ಮೆ ವಿರೋಧ ಪಕ್ಷದ ನಾಯಕರು ಕೂಡ ಸರ್ಕಾರದ ವಿರುದ್ಧ ಗಂಭೀರ ಆರೋಪಗಳನ್ನು ಪತ್ರದ ಮೂಲಕ ಲೋಕಸಭೆಯ ಗಮನಕ್ಕೆ ತರ್ತಾರೆ. ಇತ್ತೀಚಿನ ಚರ್ಚೆಗಳಲ್ಲಿ ಕೆಲವು ವಿಷಯಗಳ ಬಗ್ಗೆ ಸಂಸತ್ತಿನಲ್ಲಿ ಪ್ರಶ್ನೆ ಕೇಳಲು ಮಿತಿ ವಿಧಿಸಲಾಗಿದೆ ಎನ್ನುವ ಆರೋಪ ಕೇಳಿಬಂದಿದೆ. ಕೆಲವು ಪ್ರಶ್ನೆಗಳು ಅನುಮತಿಸಿದ ವಿಷಯ ಎಂದು ಹೇಳಲಾಗಿದೆ ಎಂಬ ಮಾತುಗಳು ಕೇಳಿಬಂದಿವೆ. ಇದರಿಂದ ಹೊಸ ರೂಲ್ಸ್ ಬಂದಿದೆಯಾ ಅನ್ನೋ ಪ್ರಶ್ನೆ ಮೂಡಿದೆ. ವಾಸ್ತವವಾಗಿ ಸಂಸತ್ತಿನ ಕಾರ್ಯವಿಧಾನ ಈಗಾಗಲೇ ನಿಗದಿತ ನಿಯಮಗಳ ಮೇಲೆ ನಡೆಯುತ್ತವೆ. ಪ್ರಶ್ನೋತ್ತರ ಅವಧಿ, ಶೂನ್ಯಕಾಲ, ತುರ್ತು ಚರ್ಚೆ ಇವೆಲ್ಲಕ್ಕೂ ಸ್ಪಷ್ಟ ನಿಯಮಗಳಿವೆ. ಆದ್ರೆ ಭದ್ರತೆ, ರಾಷ್ಟ್ರದ ಹಿತಾಸಕ್ತಿ ಅಥವಾ ನ್ಯಾಯಾಲಯದಲ್ಲಿ ವಿಚಾರಣೆಯಲ್ಲಿರುವ ವಿಷಯಗಳ ಬಗ್ಗೆ ಕೆಲವೊಮ್ಮೆ ಮಾಹಿತಿ ಹಂಚಿಕೆಗೆ ಮಿತಿ ಇರುತ್ತದೆ. ಇದನ್ನೇ ಕೆಲವರು ಹೊಸ ನಿಯಮ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ಇದು ಹಳೆಯ ನಿಯಮಗಳ ಕಟ್ಟುನಿಟ್ಟಿನ ಅನ್ವಯಣೆ ಅಂತ ಹೇಳ್ತಾ ಇದ್ದಾರೆ. ಸಂಸತ್ತಿನಲ್ಲಿ ಯಾವುದೇ ಪತ್ರ ಬಂದ್ರೂ ಅದು ತಕ್ಷಣವೇ ಸಾರ್ವಜನಿಕವಾಗುವುದಿಲ್ಲ. ಮೊದಲು ಅದನ್ನ ಪರಿಶೀಲಿಸಿ ಸೂಕ್ತ ವೇದಿಕೆಯಲ್ಲಿ ಚರ್ಚೆಗೆ ತರ್ತಾರೆ. ಆದ್ದರಿಂದ ಸೀಕ್ರೆಟ್ ಲೆಟರ್ ಅನ್ನೋ ಪದ ಸ್ವಲ್ಪ ಸಂಚಲನ ಸೃಷ್ಟಿಸಿದರೂ ಅದರ ಹಿಂದೆ ಪ್ರಕ್ರಿಯೆ ಸ್ಪಷ್ಟವಾಗಿರುತ್ತದೆ. ಇನ್ನೊಂದು ಮುಖ್ಯ ವಿಚಾರ ಏನಂದ್ರೆ, ಸಂಸತ್ತಿನಲ್ಲಿ ಕೇಳುವ ಪ್ರಶ್ನೆಗಳು ಸರ್ಕಾರದ ಜವಾಬ್ದಾರಿತನವನ್ನು ಖಚಿತಪಡಿಸಿಕೊಳ್ಳುವ ಸಾಧನ. ಜನರ ಪರವಾಗಿ ಆಯ್ಕೆಯಾದ ಪ್ರತಿನಿಧಿಗಳು ಪ್ರಶ್ನೆ ಕೇಳ್ತಾರೆ. ಆದರೆ ಕೆಲವು ಪ್ರಶ್ನೆಗಳು ಸಂವಿಧಾನಾತ್ಮಕ ಅಥವಾ ಕಾನೂನುಬದ್ಧ ಕಾರಣಗಳಿಂದ ತಿರಸ್ಕೃತವಾಗಬಹುದು. ಇದನ್ನೇ ರಾಜಕೀಯವಾಗಿ ಕೆಲವೊಮ್ಮೆ ದೊಡ್ಡ ವಿಚಾರವನ್ನಾಗಿ ಮಾಡಲಾಗ್ತದೆ. ಹಾಗಾದ್ರೆ ನಿಜವಾಗಿಯೂ ಹೊಸ ರೂಲ್ಸ್ ಬಂದಿದೆಯಾ? ಅಧಿಕೃತವಾಗಿ ಹೊಸ ನಿಯಮ ಘೋಷಣೆ ಆಗದೇ ಇದ್ರೂ ಕೆಲವು ವಿಷಯಗಳಲ್ಲಿ ಕಟ್ಟುನಿಟ್ಟಿನ ಕ್ರಮ ಅನುಸರಿಸಲಾಗುತ್ತದೆ ಅನ್ನೋದು ಗಮನಾರ್ಹ. ವಿಶೇಷವಾಗಿ ರಾಷ್ಟ್ರೀಯ ಭದ್ರತೆ, ಹಣಕಾಸು ವ್ಯವಹಾರಗಳು, ರಹಸ್ಯ ಒಪ್ಪಂದಗಳು ಇತ್ಯಾದಿ ವಿಚಾರಗಳಲ್ಲಿ ಮಾಹಿತಿ ಹಂಚಿಕೆಗೆ ನಿಯಂತ್ರಣ ಇರಬಹುದು. ಒಟ್ಟಿನಲ್ಲಿ ಸೀಕ್ರೆಟ್ ಲೆಟರ್ ವಿಚಾರ ಜನರಲ್ಲಿ ಕುತೂಹಲ ಹುಟ್ಟಿಸಿದೆ. ಆದರೆ ಸಂಸತ್ತಿನ ಕಾರ್ಯವಿಧಾನ ನಿಯಮಬದ್ಧವಾಗಿಯೇ ನಡೆಯುತ್ತದೆ. ಯಾವುದೇ ಮಹತ್ವದ ನಿರ್ಧಾರ ಜನಪ್ರತಿನಿಧಿಗಳ ಚರ್ಚೆ ಮೂಲಕವೇ ತೀರ್ಮಾನವಾಗುತ್ತದೆ. ಆದ್ದರಿಂದ ನಾವು ಸುದ್ದಿಗಳನ್ನು ನೋಡಿದಾಗ ಅದರ ಸಂಪೂರ್ಣ ಹಿನ್ನೆಲೆ ತಿಳಿದುಕೊಳ್ಳುವುದು ಮುಖ್ಯ. ಸಂಚಲನದ ಶೀರ್ಷಿಕೆ ಮಾತ್ರ ನೋಡಿ ಯಾವುದೇ ತೀರ್ಮಾನಕ್ಕೆ ಬರಬಾರದು.
ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ Saptashwa TV Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.